Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PDCreation YouTube channel. Friends, ಗೃಹಲಕ್ಷ್ಮಿ ಯೋಜನೆ 19ನೇ ಹಣ ಯಾವಾಗ ಬರುತ್ತೆ ಅಂತ ತುಂಬ ಮಹಿಳೆಯರೆಲ್ಲ ಕೇಳ್ತಿದ್ದಾರೆ. ಕಮೆಂಟ್ ಮಾಡಿ, ಸರ್ 19ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಯಾವಾಗ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ ಅನ್ನೋ ಮಾಹಿತಿನ ಕೊಡಿ ಅಂತ, ವಿಡಿಯೋ ಮಾಡಿ ಅಂತ ತುಂಬ ಮಹಿಳೆಯರೆಲ್ಲ ಕಮೆಂಟ್ಗಳನ್ನ ಮಾಡ್ತಿದ್ರಿ. ಫ್ರೆಂಡ್ಸ್, ಇವಾಗ ಆಲ್ರೆಡಿ ಎಲ್ರಿಗೂ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತು ಹಾಗೆ 18ನೇ ಕಂತು ಎಲ್ಲರ ಬ್ಯಾಂಕ್ ಖಾತೆಗಳಿಗೂ ಜಮಾ ಆಗಿದೆ, ಗೃಹಲಕ್ಷ್ಮಿಯರ ಕೈಗೆ ಸೇರಿದೆ ಅಂತ ಹೇಳ್ಬೋದು. ಆದರೆ 19ನೇ ಕಂತಿನ ಹಣ ಯಾವಾಗ ಜಮಾ ಆಗ್ಬೋದು, ಯಾವಾಗ ಬರುತ್ತೆ ಅಂತ ತುಂಬ ಕಮೆಂಟ್ಸ್ಗಳು ಬರ್ತಿದೆ. ನಾನಿವತ್ತು ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ 19ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನೋ ತಿಳ್ಕೊಬೇಕಿದ್ರೆ ದಯವಿಟ್ಟು ಅಲ್ಲಿ ಬರ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂದಾಗ ಮಧ್ಯ ಮಧ್ಯೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಮಾಹಿತಿಗಳು ಮಿಸ್ ಆಗುತ್ತೆ. ಆಗುತ್ತೆ ತನಕ ಕೊನೆ ತನಕ ನೋಡಿ. ಅದರಿಂದ ಮತ್ತು ವೀಡಿಯೋಗೊಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್ಸ್ ವೀಡಿಯೋಗೆ ಫಸ್ಟು. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಈ ತಿಂಗಳು ಫಸ್ಟ್ ವೀಕಲ್ಲೇ ಸ್ಯಾಂಕ್ಷನ್ ಆಗಬೇಕಿತ್ತು, ಜಮಾ ಆಗಬೇಕಿತ್ತು ಎಲ್ಲ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ. ಆದರೆ ಈ ತಿಂಗಳು ಮೊದಲನೇ ವಾರ ಬಿಡುಗಡೆ ಆಗಿಲ್ಲ, ಸ್ಯಾಂಕ್ಷನ್ ಆಗಿಲ್ಲ. ಕೆಲವು ಕಾರಣಗಳಿಂದ ಸರ್ಕಾರದಿಂದ ತಡೆ ಆಗಿದೆ, ಲೇಟ್ ಆಗಿದೆ. ಆದರೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಮತ್ತೆ ಯಾವಾಗ ಬಿಡುಗಡೆ ಮಾಡ್ತಿದ್ದಾರೆ ಅಂದರೆ ಈ ವಾರ ಬಿಡುಗಡೆ ಮಾಡಬೇಕು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸಭೆನ ನಡೆಸಿದ್ದಾರೆ ಸಿದ್ದರಾಮಯ್ಯ ಅವರೊಂದಿಗೆ, CM Siddaramaiah ಅವರೊಂದಿಗೆ, ಅಧಿಕಾರಿಗಳ ಜೊತೆ ಒಂದು ಸಭೆನ ನಡೆಸಿ ಕೊನೆಗೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಬಿಡುಗಡೆ ಮಾಡಬೇಕು ಅಂತ ಒಂದು ನಿರ್ಧಾರನ ಕೈಗೊಂಡಿದ್ದಾರೆ ಫ್ರೆಂಡ್. ಈ ವಾರ ಯಾವಾಗ ಜಮಾ ಆಗ್ತಾಯಿದೆ ಅಂತ ನೋಡೋದಾದ್ರೆ ನಾಳೆ ಅಥವಾ ನಾಳೆದು ಇನ್ನೊಂದು 2-3 ದಿನದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಸರ್ಕಾರದಿಂದ ಎಲ್ಲ ಜಿಲ್ಲೆಯ ಗೃಹಲಕ್ಷ್ಮಿಯರಿಗೂ ಬಿಡುಗಡೆ ಮಾಡ್ತಿದ್ದಾರೆ. ಇದೊಂದು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ತುಂಬ ಜನ ಗೃಹಲಕ್ಷ್ಮಿಯರೆಲ್ಲರೂ 19ನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಕಾಯ್ಕೊಂಡು ಕೂತಿದ್ರೆ ಅಂಥ ಗೃಹಲಕ್ಷ್ಮಿಯರಿಗೆಲ್ಲ ಸರ್ಕಾರದಿಂದ ಸಿಹಿ ಸುದ್ದಿ. ಇನ್ನೊಂದು 2-3 ದಿನದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ 2000 ರೂಪಾಯಿ ಎಲ್ಲರ ಬ್ಯಾಂಕ್ ಖಾತೆಗಳಿಗೂ ಜಮಾ ಆಗ್ತಾಯಿದೆ. ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ಫೇಕ್ ಮಾಹಿತಿ ಇರ್ಬೋದು ಅಥವಾ ಸುಳ್ಳು ಹೇಳ್ತಿರ್ಬೋದು ಅನ್ಕೋತಿರ್ತಾರೆ ಎಲ್ಲ ಗೃಹಲಕ್ಷ್ಮಿಯರು. ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ಕೊಟ್ಟಿರುವಂತಹ ಅಪ್ಡೇಟ್ ಆಗಿರುತ್ತದೆ ಇದು. ಮತ್ತು ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ನಾಳೆ ಅಥವಾ ನಾಳಿದ್ದು ಇನ್ನೊಂದು 2 ದಿನದಲ್ಲಿ ಜಮಾ ಆಗುತ್ತೆ. ತಮ್ಮ ಬ್ಯಾಂಕ್ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ ನಾಳೆ ಅಥವಾ ನಾಳಿದ್ದು. ನಾಳೆ ಅಥವಾ ನಾಳಿದ್ದಾಗಿಲ್ಲ ಅಂದರೆ ಇನ್ನೊಂದು 2-3 ದಿನದಲ್ಲಿ ಜಮಾ ಆಗೇ ಆಗುತ್ತೆ ಫ್ರೆಂಡ್ಸ್, ಕನ್ಫರ್ಮ್ ಆಗಿ 100%. ಮತ್ತು ಇದೇ ಥರ ಮಾಹಿತಿಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks.